ರಾಜ್ಯ ಬಿಜೆಪಿಯಿಂದ ಇಂದಿನಿಂದ ಭೀಮಾ ಹೆಜ್ಜೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬೆಂಗಳೂರಿನ ನೆಲಮಂಗಲದಿಂದ ನಿಪ್ಪಾಣಿಯವರೆಗೆ ಬೈಕ್ ರ್ಯಾಲಿಯ ಮೂಲಕ ಭೀಮಾ ಹೆಜ್ಜೆ ಸಾಗ್ತಾ ಇದೆ. ಇವತ್ತು ಇವೆಲ್ಲ ಕಾರ್ಯಕ್ರಮದ ಕುರಿತಂತೆ ಮಾತಾಡೋದಕ್ಕೆ ನಮ್ಮ ಜೊತೆ ಸಂಸದರಂತ govind karjol ಅವರು ಇದ್ದಾರೆ, ಅವರನ್ನೇ ಮಾತಾಡ್ತಾನೆ. ಸರ್, ಏನು ಸರ್ ಇದು ಭೀಮಾ ಹೆಜ್ಜೆಯ ವಿಶೇಷತೆ?
ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಗೆ ಬಂದು 100 ವರ್ಷ ಆಯ್ತು ಅಂತ ಹೇಳಿ ಕಾಂಗ್ರೆಸ್ದವರು ಒಂದು ಕಾರ್ಯಕ್ರಮವನ್ನು ಮಾಡಿದರು. ನಾನು ಕಾಂಗ್ರೆಸ್ ನಾಯಕರು ಕೇಳ್ತೇನೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಬಂದು 100 ವರ್ಷ ಆಯ್ತು ನಿಪ್ಪಾಣಿಗೆ ಬಂದು, 2 ದಿನ ನಿಪ್ಪಾಣಿಯಲ್ಲಿ ತಂಗಿದ್ರು. ಅವರ ಭಾಗವಹಿಸಿದಂಥ ಊರು ನಿಪ್ಪಾಣಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅದರ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಕೇವಲ ವೋಟ್ ಬ್ಯಾಂಕಿಗಾಗಿ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಬಳಸ್ಕೊಳ್ತೀರಿ. ಬಾಬಾ ಸಾಹೇಬ್ ಗೌರವ ಕೊಡ್ತಕ್ಕಂಥ ಕೆಲಸ ಜೀವಿತ ಕಾಲದಲ್ಲೂ ಮಾಡಲಿಲ್ಲ, ಅವ್ರ ನಿಧನರಾದ ನಂತರ ಮಾಡಲಿಲ್ಲ. ಒಂದು ದಲಿತರ ಬಗ್ಗೆ, ಅಸ್ಪೃಶ್ಯರ ಬಗ್ಗೆ ಕಾಂಗ್ರೆಸ್ನವರು ಯಾವತ್ತೂ ಕೂಡ ಗೌರವ ಕೊಟ್ಟಿಲ್ಲ. ಬಾಬು ಜಗಜೀವನ್ ರಾಮ್ ಅವ್ರಿಗೂ ಪ್ರಧಾನಮಂತ್ರಿ ಆಗೋದನ್ನು ತಪ್ಪಿಸಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ರು ಸರ್ಕಾರದಲ್ಲೇ ಇರದಂತೆ ನೋಡಿಕೊಂಡ್ರು. ಅವರು ಚುನಾವಣೆ ಗೆಲ್ಲದ ರೀತಿಯಲ್ಲಿ ಷಡ್ಯಂತ್ರ ಮಾಡಿದ್ರು ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಕಾಂಗ್ರೆಸ್ನವರು. ಅದಕ್ಕಾಗಿ ನಮ್ಮ ಪಕ್ಷ ಮತ್ತು ನರೇಂದ್ರ ಮೋದಿಜಿಯವರ ಸರ್ಕಾರ ಇವತ್ತು ದೇಶದ ಉದ್ದಗಲಕ್ಕೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಗೌರವಿಸ್ತಕ್ಕಂಥ ಕೆಲಸ ಮತ್ತು ಅವರಿಗೆ ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ನಾವು ಇಡೀ ದೇಶದ ಉದ್ದಗಲಕ್ಕೂ ಮಾಡ್ತಾ ಇದ್ದೇವೆ. ನಾವು ನಾಳೆ 15ನೇ ತಾರೀಕಿಗೆ ನಿಪ್ಪಾಣಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು 100 ವರ್ಷಗಳ ಆಚರಣೆಯನ್ನು ಅತ್ಯಂತ ಸಂಭ್ರಮದಿಂದ, ಗೌರವದಿಂದ ಆಚರಿಸ್ತೀವಿ.
ನಿಪ್ಪಾಣಿಗೆ ಯಾವಾಗ ತಲುಪುತ್ತೆ ನಿಮ್ಮ ಬೈಕ್ ರ್ಯಾಲಿ? ಮತ್ತೆ ಅಲ್ಲಿ ಏನಾದರೂ ಸಮಾವೇಶ ಕಾರ್ಯಕ್ರಮ ಏನಾದರೂ ಹಮ್ಮಿಕೊಂಡಿದ್ದೀರಾ?
14ನೇ ತಾರೀಕಿಗೆ ನಮ್ಮ ರ್ಯಾಲಿ ಅಲ್ಲಿಗೆ ತಲುಪ್ತದೆ, ಅಲ್ಲೇ ಕಾರ್ಯಕ್ರಮವನ್ನು ಮಾಡ್ತೀವಿ. ಸರ್,
ಇದು ಆಗಿದ್ರೆ ಕಾಂಗ್ರೆಸ್ನವರ ಒಂದು ಕಾರ್ಯಕ್ರಮಕ್ಕೆ ತಿರುಗೇಟು ಅಂತಕ್ಕಂಥ.
ಕಾಂಗ್ರೆಸ್ನವ್ರ ಕಾರ್ಯಕ್ರಮಕ್ಕಲ್ಲ, ಕಾಂಗ್ರೆಸ್ನವರು ದಲಿತರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ನಾಗಿರ್ಬೋದು, ಬಾಬು ಜಗಜೀವನ್ ರಾಮ್ರವ್ರನ್ನಾಗಿರ್ಬೋದು, ಯಾವತ್ತೂ ಕೂಡ ಗೌರವಿಸಿಲ್ಲ. ನಮ್ಮ ಪಕ್ಷ ವೋಟ್ ಬ್ಯಾಂಕ್ ರಾಜಕಾರಣ ಮಾಡದನೆ ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸಕ್ಕಾಗಿ ನಾವು ಮಾಡ್ತಾ ಇದ್ದೀವಿ.
Thank you sir. ಇದಿಷ್ಟು ಕೂಡ govind karjol ಅವರ ಮಾತು. ಅವ್ರು ಹೇಳುವಂಥದ್ದು, ಕಾಂಗ್ರೆಸ್ನವರು ಗಾಂಧಿ ಸಮಾವೇಶವನ್ನ ಮಾಡ್ತಾರೆ, ಗಾಂಧಿ ಕಾರ್ಯಕ್ರಮವನ್ನು ಮಾಡ್ತಾರೆ ಬೆಳಗಾವಿಯಲ್ಲಿ, ಆದರೆ ಅಂಬೇಡ್ಕರ್ ನಿಪ್ಪಾಣಿಗೆ ಬಂದು ಹೋಗಿದ್ದನ್ನೇ ಮರಿತಾರೆ. ಕೇವಲ ವೋಟ್ ಬ್ಯಾಂಕಿಗೋಸ್ಕರ ಮಾತ್ರನ ಗಾಂಧಿ ಸಮಾವೇಶವನ್ನ ಮಾಡಿದ್ರು, ಆದರೆ ಅಂಬೇಡ್ಕರ್ನ ಮರೆತರು ಅಂತಕ್ಕಂಥ ಒಂದು ಮಾತನ್ನು ಹೇಳೋ ಮೂಲಕ ಕಾಂಗ್ರೆಸ್ನವರ ಒಂದು ಏನು ಸಮಾವೇಶ ಇತ್ತು ಅದಕ್ಕೆ ತಿರುಗೇಟು ನೀಡುವಂತಹ ಒಂದು ಮಾತುಗಳನ್ನ ಆಡಿರ್ತಕ್ಕಂಥದ್ದು. ನೋಡೋಣ ಮುಂದೆ ಈ ಬೈಕ್ ರ್ಯಾಲಿ ಯಾವ ರೀತಿಯಾಗಿ ಸಾಗತ್ತೆ ಮತ್ತು ಅಲ್ಲಿ ಯಾವ ರೀತಿಯಾಗಿ ಕಾರ್ಯಕ್ರಮಗಳು ನಡೆಯುತ್ತೆ ಅನ್ನೋದರ ಒಂದಷ್ಟು ಅಪ್ಡೇಟನ್ನು ಕೊಡ್ತಾ ಹೋಗ್ತೇವೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic kannada, ಬೆಂಗಳೂರು. ರಾಜ್ಯ ಬಿಜೆಪಿಯಿಂದ ಇಂದಿನಿಂದ ಭೀಮಾ ಹೆಜ್ಜೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬೆಂಗಳೂರಿನ ನೆಲಮಂಗಲದಿಂದ ನಿಪ್ಪಾಣಿಯವರೆಗೆ ಬೈಕ್ ರ್ಯಾಲಿಯ ಮೂಲಕ ಭೀಮಾ ಹೆಜ್ಜೆ ಸಾಗ್ತಾ ಇದೆ. ಇವತ್ತು ಇವೆಲ್ಲ ಕಾರ್ಯಕ್ರಮದ ಕುರಿತಂತೆ ಮಾತಾಡೋದಕ್ಕೆ ನಮ್ಮ ಜೊತೆ ಸಂಸದರಂತ govind karjol ಅವರು ಇದ್ದಾರೆ, ಅವ್ರನ್ನೇ ಮಾತಾಡ್ತಾನೆ. ಸರ್, ಏನು ಸರ್ ಇದು ಭೀಮಾ ಹೆಜ್ಜೆಯ ವಿಶೇಷತೆ?
ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಗೆ ಬಂದು 100 ವರ್ಷ ಆಯ್ತು ಅಂತ ಹೇಳಿ ಕಾಂಗ್ರೆಸ್ದವರು ಒಂದು ಕಾರ್ಯಕ್ರಮವನ್ನು ಮಾಡಿದರು. ನಾನು ಕಾಂಗ್ರೆಸ್ ನಾಯಕರು ಕೇಳ್ತೇನೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಬಂದು 100 ವರ್ಷ ಆಯ್ತು ನಿಪ್ಪಾಣಿಗೆ ಬಂದು, 2 ದಿನ ನಿಪ್ಪಾಣಿಯಲ್ಲಿ ತಂಗಿದ್ರು. ಅವರ ಭಾಗವಹಿಸಿದಂಥ ಊರು ನಿಪ್ಪಾಣಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅದರ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಕೇವಲ ವೋಟ್ ಬ್ಯಾಂಕಿಗಾಗಿ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಬಳಸ್ಕೊಳ್ತೀರಿ. ಬಾಬಾ ಸಾಹೇಬ್ ಗೌರವ ಕೊಡ್ತಕ್ಕಂಥ ಕೆಲಸ ಜೀವಿತ ಕಾಲದಲ್ಲೂ ಮಾಡಲಿಲ್ಲ, ಅವ್ರ ನಿಧನರಾದ ನಂತರ ಮಾಡಲಿಲ್ಲ. ಒಂದು ದಲಿತರ ಬಗ್ಗೆ, ಅಸ್ಪೃಶ್ಯರ ಬಗ್ಗೆ ಕಾಂಗ್ರೆಸ್ನವರು ಯಾವತ್ತೂ ಕೂಡ ಗೌರವ ಕೊಟ್ಟಿಲ್ಲ. ಬಾಬು ಜಗಜೀವನ್ ರಾಮ್ ಅವ್ರಿಗೂ ಪ್ರಧಾನಮಂತ್ರಿ ಆಗೋದನ್ನು ತಪ್ಪಿಸಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ರು ಸರ್ಕಾರದಲ್ಲೇ ಇರದಂತೆ ನೋಡಿಕೊಂಡ್ರು. ಅವರು ಚುನಾವಣೆ ಗೆಲ್ಲದ ರೀತಿಯಲ್ಲಿ ಷಡ್ಯಂತ್ರ ಮಾಡಿದ್ರು ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಕಾಂಗ್ರೆಸ್ನವರು. ಅದಕ್ಕಾಗಿ ನಮ್ಮ ಪಕ್ಷ ಮತ್ತು ನರೇಂದ್ರ ಮೋದಿಜಿಯವರ ಸರ್ಕಾರ ಇವತ್ತು ದೇಶದ ಉದ್ದಗಲಕ್ಕೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಗೌರವಿಸ್ತಕ್ಕಂಥ ಕೆಲಸ ಮತ್ತು ಅವರಿಗೆ ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ನಾವು ಇಡೀ ದೇಶದ ಉದ್ದಗಲಕ್ಕೂ ಮಾಡ್ತಾ ಇದ್ದೇವೆ. ನಾವು ನಾಳೆ 15ನೇ ತಾರೀಕಿಗೆ ನಿಪ್ಪಾಣಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು 100 ವರ್ಷಗಳ ಆಚರಣೆಯನ್ನು ಅತ್ಯಂತ ಸಂಭ್ರಮದಿಂದ, ಗೌರವದಿಂದ ಆಚರಿಸ್ತೀವಿ.
ನಿಪ್ಪಾಣಿಗೆ ಯಾವಾಗ ತಲುಪುತ್ತೆ ನಿಮ್ಮ ಬೈಕ್ ರ್ಯಾಲಿ? ಮತ್ತೆ ಅಲ್ಲಿ ಏನಾದರೂ ಸಮಾವೇಶ ಕಾರ್ಯಕ್ರಮ ಏನಾದರೂ ಹಮ್ಮಿಕೊಂಡಿದ್ದೀರಾ?
14ನೇ ತಾರೀಕಿಗೆ ನಮ್ಮ ರ್ಯಾಲಿ ಅಲ್ಲಿಗೆ ತಲುಪ್ತದೆ, ಅಲ್ಲೇ ಕಾರ್ಯಕ್ರಮವನ್ನು ಮಾಡ್ತೀವಿ. ಸರ್,
ಇದು ಆಗಿದ್ರೆ ಕಾಂಗ್ರೆಸ್ನವರ ಒಂದು ಕಾರ್ಯಕ್ರಮಕ್ಕೆ ತಿರುಗೇಟು ಅಂತಕ್ಕಂಥ.
ಕಾಂಗ್ರೆಸ್ನವ್ರ ಕಾರ್ಯಕ್ರಮಕ್ಕಲ್ಲ, ಕಾಂಗ್ರೆಸ್ನವರು ದಲಿತರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ನಾಗಿರ್ಬೋದು, ಬಾಬು ಜಗಜೀವನ್ ರಾಮ್ರವ್ರನ್ನಾಗಿರ್ಬೋದು, ಯಾವತ್ತೂ ಕೂಡ ಗೌರವಿಸಿಲ್ಲ. ನಮ್ಮ ಪಕ್ಷ ವೋಟ್ ಬ್ಯಾಂಕ್ ರಾಜಕಾರಣ ಮಾಡದನೆ ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸಕ್ಕಾಗಿ ನಾವು ಮಾಡ್ತಾ ಇದ್ದೀವಿ.
Thank you. ಇದಿಷ್ಟು ಕೂಡ govind karjol ಅವರ ಮಾತು. ಅವ್ರು ಹೇಳುವಂಥದ್ದು, ಕಾಂಗ್ರೆಸ್ನವರು ಗಾಂಧಿ ಸಮಾವೇಶವನ್ನ ಮಾಡ್ತಾರೆ, ಗಾಂಧಿ ಕಾರ್ಯಕ್ರಮವನ್ನು ಮಾಡ್ತಾರೆ ಬೆಳಗಾವಿಯಲ್ಲಿ, ಆದರೆ ಅಂಬೇಡ್ಕರ್ ನಿಪ್ಪಾಣಿಗೆ ಬಂದು ಹೋಗಿದ್ದನ್ನೇ ಮರೀತಾರೆ. ಕೇವಲ ವೋಟ್ ಬ್ಯಾಂಕಿಗೋಸ್ಕರ ಮಾತ್ರನ ಗಾಂಧಿ ಸಮಾವೇಶವನ್ನ ಮಾಡಿದ್ರು, ಆದರೆ ಅಂಬೇಡ್ಕರ್ನ ಮರೆತರು ಅಂತಕ್ಕಂಥ ಒಂದು ಮಾತನ್ನು ಹೇಳೋ ಮೂಲಕ ಕಾಂಗ್ರೆಸ್ನವರ ಒಂದು ಏನು ಸಮಾವೇಶ ಇತ್ತು ಅದಕ್ಕೆ ತಿರುಗೇಟು ನೀಡುವಂತಹ ಒಂದು ಮಾತುಗಳನ್ನ ಆಡಿರ್ತಕ್ಕಂಥದ್ದು. ನೋಡೋಣ ಮುಂದೆ ಈ ಬೈಕ್ ರ್ಯಾಲಿ ಯಾವ ರೀತಿಯಾಗಿ ಸಾಗತ್ತೆ ಮತ್ತು ಅಲ್ಲಿ ಯಾವ ರೀತಿಯಾಗಿ ಕಾರ್ಯಕ್ರಮಗಳು ನಡೆಯುತ್ತೆ ಅನ್ನೋದರ ಒಂದಷ್ಟು ಅಪ್ಡೇಟನ್ನು ಕೊಡ್ತಾ ಹೋಗ್ತೇವೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic Kannada, ಬೆಂಗಳೂರು. ರಾಜ್ಯ ಬಿಜೆಪಿಯಿಂದ ಇಂದಿನಿಂದ ಭೀಮಾ ಹೆಜ್ಜೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬೆಂಗಳೂರಿನ ನೆಲಮಂಗಲದಿಂದ ನಿಪ್ಪಾಣಿಯವರೆಗೆ ಬೈಕ್ ರ್ಯಾಲಿಯ ಮೂಲಕ ಭೀಮಾ ಹೆಜ್ಜೆ ಸಾಗ್ತಾ ಇದೆ. ಇವತ್ತು ಇವೆಲ್ಲ ಕಾರ್ಯಕ್ರಮದ ಕುರಿತಂತೆ ಮಾತಾಡೋದಕ್ಕೆ ನಮ್ಮ ಜೊತೆ ಸಂಸದರಂತ govind karjol ಅವರು ಇದ್ದಾರೆ, ಅವರನ್ನೇ ಮಾತಾಡ್ತಾನೆ. ಸರ್, ಏನು ಸರ್ ಇದು ಭೀಮಾ ಹೆಜ್ಜೆಯ ವಿಶೇಷತೆ?
ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಗೆ ಬಂದು 100 ವರ್ಷ ಆಯ್ತು ಅಂತ ಹೇಳಿ ಕಾಂಗ್ರೆಸ್ದವರು ಒಂದು ಕಾರ್ಯಕ್ರಮವನ್ನು ಮಾಡಿದರು. ನಾನು ಕಾಂಗ್ರೆಸ್ ನಾಯಕರು ಕೇಳ್ತೇನೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಬಂದು 100 ವರ್ಷ ಆಯ್ತು ನಿಪ್ಪಾಣಿಗೆ ಬಂದು, 2 ದಿನ ನಿಪ್ಪಾಣಿಯಲ್ಲಿ ತಂಗಿದ್ರು. ಅವರ ಭಾಗವಹಿಸಿದಂಥ ಊರು ನಿಪ್ಪಾಣಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅದರ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಕೇವಲ ವೋಟ್ ಬ್ಯಾಂಕಿಗಾಗಿ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಬಳಸ್ಕೊಳ್ತೀರಿ. ಬಾಬಾ ಸಾಹೇಬ್ ಗೌರವ ಕೊಡ್ತಕ್ಕಂಥ ಕೆಲಸ ಜೀವಿತ ಕಾಲದಲ್ಲೂ ಮಾಡಲಿಲ್ಲ, ಅವ್ರ ನಿಧನರಾದ ನಂತರ ಮಾಡಲಿಲ್ಲ. ಒಂದು ದಲಿತರ ಬಗ್ಗೆ, ಅಸ್ಪೃಶ್ಯರ ಬಗ್ಗೆ ಕಾಂಗ್ರೆಸ್ನವರು ಯಾವತ್ತೂ ಕೂಡ ಗೌರವ ಕೊಟ್ಟಿಲ್ಲ. ಬಾಬು ಜಗಜೀವನ್ ರಾಮ್ ಅವ್ರಿಗೂ ಪ್ರಧಾನಮಂತ್ರಿ ಆಗೋದನ್ನು ತಪ್ಪಿಸಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ರು ಸರ್ಕಾರದಲ್ಲೇ ಇರದಂತೆ ನೋಡಿಕೊಂಡ್ರು. ಅವರು ಚುನಾವಣೆ ಗೆಲ್ಲದ ರೀತಿಯಲ್ಲಿ ಷಡ್ಯಂತ್ರ ಮಾಡಿದ್ರು ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಕಾಂಗ್ರೆಸ್ನವರು. ಅದಕ್ಕಾಗಿ ನಮ್ಮ ಪಕ್ಷ ಮತ್ತು ನರೇಂದ್ರ ಮೋದಿಜಿಯವರ ಸರ್ಕಾರ ಇವತ್ತು ದೇಶದ ಉದ್ದಗಲಕ್ಕೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಗೌರವಿಸ್ತಕ್ಕಂಥ ಕೆಲಸ ಮತ್ತು ಅವರಿಗೆ ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ನಾವು ಇಡೀ ದೇಶದ ಉದ್ದಗಲಕ್ಕೂ ಮಾಡ್ತಾ ಇದ್ದೇವೆ. ನಾವು ನಾಳೆ 15ನೇ ತಾರೀಕಿಗೆ ನಿಪ್ಪಾಣಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು 100 ವರ್ಷಗಳ ಆಚರಣೆಯನ್ನು ಅತ್ಯಂತ ಸಂಭ್ರಮದಿಂದ, ಗೌರವದಿಂದ ಆಚರಿಸ್ತೀವಿ.
ನಿಪ್ಪಾಣಿಗೆ ಯಾವಾಗ ತಲುಪುತ್ತೆ ನಿಮ್ಮ ಬೈಕ್ ರ್ಯಾಲಿ? ಮತ್ತೆ ಅಲ್ಲಿ ಏನಾದರೂ ಸಮಾವೇಶ ಕಾರ್ಯಕ್ರಮ ಏನಾದರೂ ಹಮ್ಮಿಕೊಂಡಿದ್ದೀರಾ?
14ನೇ ತಾರೀಕಿಗೆ ನಮ್ಮ ರ್ಯಾಲಿ ಅಲ್ಲಿಗೆ ತಲುಪ್ತದೆ, ಅಲ್ಲೇ ಕಾರ್ಯಕ್ರಮವನ್ನು ಮಾಡ್ತೀವಿ.
ಅಲ್ಲಿ
ಸರ್,
ಇದು ಆಗಿದ್ರೆ ಕಾಂಗ್ರೆಸ್ನವರ ಒಂದು ಕಾರ್ಯಕ್ರಮಕ್ಕೆ ತಿರುಗೇಟು ಅಂತಕ್ಕಂಥ.
ಕಾಂಗ್ರೆಸ್ನವ್ರ ಕಾರ್ಯಕ್ರಮಕ್ಕಲ್ಲ, ಕಾಂಗ್ರೆಸ್ನವರು ದಲಿತರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ನಾಗಿರ್ಬೋದು, ಬಾಬು ಜಗಜೀವನ್ ರಾಮ್ರವ್ರನ್ನಾಗಿರ್ಬೋದು, ಯಾವತ್ತೂ ಕೂಡ ಗೌರವಿಸಿಲ್ಲ. ನಮ್ಮ ಪಕ್ಷ ವೋಟ್ ಬ್ಯಾಂಕ್ ರಾಜಕಾರಣ ಮಾಡದನೆ ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸಕ್ಕಾಗಿ ನಾವು ಮಾಡ್ತಾ ಇದ್ದೀವಿ.
Thank you. ಇದಿಷ್ಟು ಕೂಡ govind karjol ಅವರ ಮಾತು. ಅವ್ರು ಹೇಳುವಂಥದ್ದು, ಕಾಂಗ್ರೆಸ್ನವರು ಗಾಂಧಿ ಸಮಾವೇಶವನ್ನ ಮಾಡ್ತಾರೆ, ಗಾಂಧಿ ಕಾರ್ಯಕ್ರಮವನ್ನು ಮಾಡ್ತಾರೆ ಬೆಳಗಾವಿಯಲ್ಲಿ, ಆದರೆ ಅಂಬೇಡ್ಕರ್ ನಿಪ್ಪಾಣಿಗೆ ಬಂದು ಹೋಗಿದ್ದನ್ನೇ ಮರಿತಾರೆ. ಕೇವಲ ವೋಟ್ ಬ್ಯಾಂಕಿಗೋಸ್ಕರ ಮಾತ್ರನ ಗಾಂಧಿ ಸಮಾವೇಶವನ್ನ ಮಾಡಿದ್ರು, ಆದರೆ ಅಂಬೇಡ್ಕರ್ನ ಮರೆತರು ಅಂತಕ್ಕಂಥ ಒಂದು ಮಾತನ್ನು ಹೇಳೋ ಮೂಲಕ ಕಾಂಗ್ರೆಸ್ನವರ ಒಂದು ಏನು ಸಮಾವೇಶ ಇತ್ತು ಅದಕ್ಕೆ ತಿರುಗೇಟು ನೀಡುವಂತಹ ಒಂದು ಮಾತುಗಳನ್ನ ಆಡಿರ್ತಕ್ಕಂಥದ್ದು. ನೋಡೋಣ ಮುಂದೆ ಈ ಬೈಕ್ ರ್ಯಾಲಿ ಯಾವ ರೀತಿಯಾಗಿ ಸಾಗತ್ತೆ ಮತ್ತು ಅಲ್ಲಿ ಯಾವ ರೀತಿಯಾಗಿ ಕಾರ್ಯಕ್ರಮಗಳು ನಡೆಯುತ್ತೆ ಅನ್ನೋದರ ಒಂದಷ್ಟು ಅಪ್ಡೇಟನ್ನು ಕೊಡ್ತಾ ಹೋಗ್ತೇವೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic Kannada, ಬೆಂಗಳೂರು.